ಒಳ್ಳೆ ಈಚ್ಲುಕಾಯಿ ಇದ್ದಂಗಿದೆಪ್ಪ.
ಹಾಂ.
ಅಲ್ಲ, ನಾನು ವರ್ಷ ವರ್ಷ ಬರ್ತಿದ್ದೆ, ಆದರೆ ಇಷ್ಟು ಫಸಲು ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು.
ಹ್ಞೂ. ಹಾಂ, ವಯಸ್ಸೇನು ಜಾಸ್ತಿ ಇರೋದು, ಹೌದು. ಹಾಂ.
ಅದು ಬೆಂಗಳೂರಲ್ಲಿ ಬಿಟ್ಟಿದೆ ಅಂತ ಗ್ರೇಟೆ. ಅಯ್ಯಪ್ಪ, ಇದು ನೋಡಿ ಮರ, ಇದೇನು ಅಡಿಕೆ ಗಿಡನೋ ಈಚಲು ಗಿಡನೋ ಗೊತ್ತಿಲ್ಲಪ್ಪ ಇದು. ನೋಡ್ರಿ ಇದು.
ಈಚೆ ಗಿಡ.
ಹಾ, ಅಲ್ಲ
ಹಾಂ.
ಅಲ್ಲ, ಒಂದು ಕುಯ್ಲ್ ತೆಗೆದ್ರು ಹಿಂಗಿದೆ, ಕರೆಕ್ಟ್ ಅಲ್ಲ?
ಹ್ಞೂ. ಹೌದು.
ಹಾ, ಇಲ್ಲಿ ನೋಡ್ರಿ, ಇಲ್ಲಿ
ಹ್ಞೂ.
ಈಚಲು ಗಿಡ.
ಅದೇ ಅದೇ.
ಹಾ, ಅಲ್ಲೂ ಪ್ರತಿಯೊಂದು ಇಲ್ಲಿ ಯಾವುದು ಜಾಸ್ತಿ ಯಾವ್ದು ಕಡಿಮೆ ಅಂತೇನಿಲ್ಲ.
ಪ್ರತಿಯೊಂದು ಬಿಟ್ಟಿದೆ. ಹ್ಞೂ ಹ್ಞೂ. ಹೌದು. ಹ್ಞೂ
ಆ ನೋಡಿ ನೋಡಿ,
ಹ್ಞೂ.
ಅದು ನೋಡ್ರಿ. ಹಾ ನೋಡಿ ನೋಡಿ, ಇಲ್ಲಿ ಕಾಯಿ ನೋಡಿ ಕಾಣ್ತದೆ ಇಲ್ಲಿ ಕ್ಯಾಮ್ರಾದಲ್ಲಿ.
ಹಾಂ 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 ಹಾಂ. ಹ್ಞೂ.
ವಾವ್, ನಿಮ್ಮ ಸಾವ್ಕಾರ ಭಾಳ ಖುಷಿ ಆಗ್ಬಿಟ್ಟಿರ್ತಾರೆ.
ಹಾಂ, ಅದು ನೋಡು.
ಅಲ್ಲ ರೀ, ಇವೆಲ್ಲ ಎಲ್ಲಿ ಗೊತ್ತಾ ಬಿಡೋದು? ಮಲೆನಾಡಲ್ಲಿ ಬಿಡ್ತದೆ ಇಷ್ಟು ಅಡಿಕೆ ಎಲ್ಲ.
ಹಾಂ. ಹೌದು.
ಯಾಕೆಂದ್ರೆ ಅಲ್ಲಿ ವಾತಾವರಣ, ಆಮೇಲೆ ಮಣ್ಣು ಹಂಗೆಲ್ಲ ಇರುತ್ತೆ ಮಲೆನಾಡಲ್ಲಿ.
ಹ್ಞೂ ಹ್ಞೂ ಹ್ಞೂ. ಹೌದು.
ಅಂಥದ್ದು ಬೆಂಗಳೂರಲ್ಲಿ ಬಿಟ್ಟಿದೆ, ರಾಜಧಾನಿಲಿ ಬಿಟ್ಟಿದೆ ಅಂದ್ರೆ ಆ ಏನ್ ಕೆಲಸ ಮಾಡಿರ್ಬೇಕು ಗೊಬ್ಬರ ಇದು ಅಲ್ವಾ?
ಹ್ಞೂ. ಹೌದು.
ಓ, ಈ ಸ್ವಲ್ಪ ಕಂಜೂಸು, ಸ್ವಲ್ಪ ಜಾಸ್ತಿ ಕೊಟ್ಟಿದ್ರೆ. ಆ ಆ ನಾನು ಹೇಳ್ದೆ ಅವ್ರಿಗೆ ಒಂದ್ ಮೂರ್ನಾಲ್ಕು ಕಿಲೋ ಕೊಡ್ರಪ್ಪ ಅಂತ.
ದುಡ್ಡು ದುಡ್ಡು ಬಿಸಲ್ಲ. ಹ್ಞೂ ಹ್ಞೂ
ಏ ಸಾಕು ಮಾರಾಯರೆ, ಸಾಕು ನಮ್ಗೆ ಅಂತ ಚಂದ ಬರುತ್ತಿಲ್ಲ ಅಂತ ಹೇಳಿದ್ರು.
ಹ್ಞೂ.
ಆ ಇನ್ನೊಂದ್ ಸ್ವಲ್ಪ ಜಾಸ್ತಿ ಕೊಟ್ಬಿಟ್ಟಿದ್ರೆ ಅಯ್ಯೋ ಹೇಳಕ್ಕೆ ಅಸಾಧ್ಯ.
ಹಾಂ.
ಅಲ್ಲಿ ನೋಡ್ರಿ, ಓಹೋ, ಕತೆ ಕತೆ ಏನ್ರಿ ಪಿತ ಪಿತ ಅಂತವಲ್ರಿ.
ಹ್ಞೂ.
ಆ ಪಿತ ಪಿತ ಇದರಲ್ಲಿ ಯಾವುದು ಫೋಟೋ ತೆಗೋಣ ಯಾವ್ದು ಬಿಡೋಣ ಗೊತ್ತಾಯ್ತಲ್ಲ ಅಲ್ಲ.
ಹೌದೌದು.
ಕೆಲವು ಕಡೆ ಏನಾದ್ರೆ ಯಾವುದೋ ಒಂದ್ ಮರದಲ್ಲಿ ಆಗಿರ್ತದೆ ಬದಲಾವಣೆ, ಇಲ್ಲ ಹಂಗಲ್ಲ.
ಹ್ಞೂ.
ಇಲ್ಲಿ ಪ್ರತಿ ಮರ ಯಾವ ಮರಕ್ಕೆ ಫೋಟೋ ಹಿಡಿಬೇಕು ಅನ್ನೋದು ಗೊತ್ತಾಯ್ತಲ್ಲ ಈಗ.
ಪ್ರತಿಯೊಂದು ಮರ ಬಿಟ್ಟಿದೆ.
ಯಾವ ಮರಕ್ಕೆ ಕ್ಯಾಮ್ರಾ ಹಿಡಿಯೋದು, ಯಾವ ಮರಕ್ಕೆ ಫೋಟೋ ಹಿಡಿಯೋದು ನೋಡ್ರಿ ಇಲ್ಲಿ.
ಹ್ಞೂ.
ಓಹೋ ಕತೆ ಇಲ್ಲಿ ಕಾಣ್ತದಲ್ಲ ಕ್ಯಾಮ್ರಾದಲ್ಲಿ ನೋಡ್ರಿ,
ಓ ಹಾಂ. ಹ್ಞೂ.
ಗೊಂಚಲೆ ಇದು ನೋಡ್ರಿ ನೋಡ್ರಿ, ಅದ್ ನೋಡ್ರಿ ಅದು.
ಹಾಂ, ಅದು.
ಹ್ಮ್ ಇಲ್ಲ, ನಾನು ವರ್ಷ ವರ್ಷ ಬರ್ತಿದ್ನಲ್ಲ, ಈ ವರ್ಷ ಅಂತೂ ಎರ್ರ ಬಿರಿ.
ಹೌದೌದು.
ಹ್ಮ್ ಹೋಗ್ತಾ ಹೋಗ್ತಾ ಇದ್ರೆ ಈ ಯಾವ ಮರನು ಬಿಡಂಗಿಲ್ಲ
ಹ್ಞೂ
ಅಲ್ವರ. ಫೋಟೋ ತೆಗೆಯೋದು ಇಂಥ ಮರ ಬಿಡಂಗಿಲ್ಲ ಅನ್ನಂಗಿಲ್ಲ ನೋಡ್ರಿ.
ಹೌದೌದು.
ಓಹೋ, ಇನ್ನು ಇದು ಇದು ನೋಡಿ, ಈಗ ಇದಾಗ್ತದೆ ಒಂಬಳೆ ಬರಕ್ಕೆ ನೋಡಿ ಟೈಮು.
ಹ್ಞೂ
ನೋಡಿ ಇದು ಅಲ್ಲೇ ಇದು ಗೊನೆ ಕಿತ್ಕೊಂಡವ್ರದು, ಕಿತ್ತವ್ರೆ.
ಹಾಂ, ಮೊನ್ನೆನೇ ಕಿತ್ತೋದು.
ಮತ್ತೆ ಇನ್ನೊಂದು ಒಂಬಳೆ ನೋಡ್ರಿ, ಗಿಡ ಹಸಿರು ನೋಡ್ರಿ ಹೆಂಗಿದೆ ನೋಡ್ರಿ. ಅದು ಏನ್ ಕಟ್ಟಿದೆ ಕಾಯಿ ಅದು. ಅಂದ್ರೆ ಮಣ್ಣು ಚೆನ್ನಾಗಿದ್ದಿದ್ರೆ ಇನ್ನೂ ಚಂದ ಬಂದಿರೋದು.
ಹಾಂ, ಚೆನ್ನಾಗಿ ಬಂದಿರೋದು.
ಇಲ್ಲಿ ಬೆಂಗಳೂರಲ್ಲಿ ಇಂಥ ಮಣ್ಣು ಸಿಕ್ಕದೆ ಅಪರೂಪ ಅಲೂರ. ಹಾ, ಅಲ್ಲೇ ಒಂದ್ ಕುಯ್ಲ್ ತೆಗ್ದಿದ್ರಲ್ವಾ?
ಹಾಂ,
ಒಂದ್ ಕುಯ್ಲ್ ತ ಒಂದ್ ಸರಿ ತೆಗ್ದ್ರೆ ಎರಡ್ ಸರಿ ತೆಗದ್ರ ಇದೆಲ್ಲ?
ಒಂದು ಸರಿ ತಗೊಂಡು ಇನ್ನು.
ಒಂದ್ ಸರಿ ತೆಗ್ದಿದ್ರ ಕುಯ್ಲೆಲ್ಲ?
ಹ್ಞೂ, ಹೌದು, ಒಂದೇ.
ಹಾ, ಈಗ ಗ್ರಾನ್ಯುವಲ್ಸು ಔಷಧಿ ಎಲ್ಲ ಹಾಕಿದಿರ ನೋಡಿ.
ಹ್ಞೂ
ನೋಡಿ ಏನಿದೆ ಕಾಯಿದು.
ಹ್ಞೂ
ನಿಮ್ಮ ಓನರ್ ಬಹಳ ಖುಷಿ ಇದ್ದಾರೆ ನೋಡಿ. ಹಾ, ಅಲ್ಲೂ ಚೆನ್ನಾಗಿದೆಯಂತೆ.
ಹಾಂ ಹಾಂ, ಪರವಾಗಿಲ್ಲ.
ಹಾ, ಅಲ್ಲೇ ಆಮೇಲೆ ಅಲ್ಲೇ ಮತ್ತೆ ಇದು ಹಾಕಿದ್ರಲ್ಲ ಪುತ್ತೂರು, ಅವರ ಬ್ರದರ್ ಹತ್ರ ಕಳಿಸ್ಕೊಟ್ಟಿದ್ರು ಪುತ್ತೂರ್ಗೆ, ಅಲ್ಲೂ ಸೂಪರ್ ಆಗಿದೆಯಂತೆ.
ಹಾಂ ಹಾಂ ಹ್ಞೂ ಹಾಂ ಹಾಂ
ರೈತರಿಗೆ ಈ ತರ ಹಿಡಿದ್ಬಿಟ್ರೆ ಎಷ್ಟು ಖುಷಿ ಇಡ್ತಾರೆ.
ಹ್ಞೂ.